ಇರೋದು. ಆದ್ರೆ ಬೋರ್ ಬಂದ್ ಕೊಡ್ದಾಗಿದ್ದು ಆ ಮೂಲೆ ಮನೆ ಮುದ್ದ ಹೊಲ್ದಾಗೆ. ಆ ಏನಪ್ಪಾ ನಯಾಜು, ನಿನಗೆ ಬಂದಿತ್ತಲ್ಲಪ್ಪ ಬೈಕು, ಅದನ್ನ ಎಂ ಎಲ್ ಎ ಹಿಂದೆ ಓಡಾಡ್ತಿದ್ನಲ್ಲ ರಮೇಶ್ ಅಣ್ಣ ಮಗ, ಅವನಿಗಾಯ್ತು ಕಣಪ್ಪ ಬೈಕು.
ನೀನ್ ಹೇಳೋದು ನಿಜನಾ?
ಹೌದು, ನಾನೇ ಸುಳ್ಳು ಹೇಳೋಣ, ಡಾಕ್ಯುಮೆಂಟ್ಸ್ ಎಲ್ಲ.
ನಮ್ಗೆಲ್ಲಿ ಓದಕ್ ಬರ್ತದ ಬಿಡೋಣ, ಓದಂಗಿದ್ದಿದ್ರೆ ಹಿಂಗೆ ಯಾಕೆ ತಿರುಗೋತಿ ಜೀವನ ಮಾಡ್ತಿದ್ವಿ.
ಲಕ್ಷ್ಮಣ, ನೀನ್ ಹೇಳಿದ್ದು ನನಗೆ ತುಂಬಾ ಒಳ್ಳೇದಾಯ್ತು. ಮುಂದಿನ ಸತಿ ಎಲೆಕ್ಷನ್ ಮುಂದೆ ಮಕ್ಕಳು ಏನಾದ್ರು ಬಂದ್ರೆ ನಾನ್ ಖಂಡಿತ ಯಾವರಿಗೂ ದುಡ್ಡು ದುಡ್ಡು ಇಸ್ಕೊಂಡು ಓಟ್ ಹಾಕೋದಿಲ್ಲ. ಅಂತ ಏನಾದ್ರೂ ಓಟ್ ಹಾಕುವಂತ ಪರಿಸ್ಥಿತಿ ಬಂದ್ರು ಕೂಡ ನನ್ ಓಟು ಮಾರಾಟಕ್ಕಿಲ್ಲ ಅಂತ ಹೇಳ್ಬಿಟ್ಟು ಬರ್ತೀನಿ. ಮುಂದಿನ ನನ್ನ ಓಟು ಯಾವ ಯೋಗ್ಯತೆ ಇರೋ ವ್ಯಕ್ತಿಗೆ ಮಾತ್ರ,
ಹಾ ನೋಡಕ್ಕ, ಅವತ್ತು ನಾನು ಹೇಳಕ್ ಬಂದೆ, ಅಕ್ಕ ಮೂಗ್ಬಟ್ಟು ಇಸ್ಕೋಬೇಡ, ಅಕ್ಕ ಸೀರೆ ಇಸ್ಕೋಬೇಡ, ಲಿಕ್ಕರ್ ಇಸ್ಕೋಬೇಡ, ಏನು ಇಸ್ಕೋಬೇಡ ಕಣಕ್ಕ ಅಂತ ಹೇಳಕ್ ಬಂದಿದ್ಕೆ ನಾನು ಏನಂದೆ, ನೀನು ಬೈದ್ ಕಳಿಸ್ದೆ. ಏನಪ್ಪ ನಗಣ, ಅವತ್ತು ನಾನು ನಿನ್ಗೆ ಹೇಳಕ್ ಬಂದೆ, ಕಾಗೆ ಪಕ್ಷದ ತಗು ಇಸ್ಕೊಂಡ್ ಕುಡಿಬೇಡ, ಕೋಗಿಲೆ ಪಕ್ಷದ ತಗು ಇಸ್ಕೊಂಡ್ ಕುಡಿಬೇಡ ಅಂತ. ಅದಕ್ಕೆ ನೀನೇನಂದೆ, ಏ ನಿನಗೇನ್ ತಿಳಿತೈತೆ ಹೋಗಲ್ಲ ಅಂತ ನೀನ್ ನನ್ನೇ ಬೈದ್ ಕಳಿಸ್ದೆ. ಇವತ್ ಗೊತ್ತಾಯ್ತಾ
ನಾವ್ ಇಟ್ಕೊಂಡ್ ತಿನ್ನೋದ್ಕು ನಮ್ ಬೋರ್ಗೂ ಏನಣ್ಣ ಸಂಬಂಧ?
ಸಂಬಂಧ ಐತೆ, ಅಲ್ಲೇ ಇರೋದ್ ಸಂಬಂಧ. ಗೆದ್ದ ಮೇಲೆ ಆ ಸಾಲನೆಲ್ಲ ನಿಮಗೆ ಬಂದಿರ್ತಲ್ಲ ಯೋಜನೆಗಳು, ಅದನ್ನೆಲ್ಲ ಮಾಡ್ಕೊಂಡು ಸಾಲ ತೀರಿಸ್ತಾನೆ. ಇವಾಗ್ಲಾರ ಗೊತ್ತಾಯ್ತಾ ನಾನು ಅವತ್ತು ಯಾಕೆ ಬರ್ತಾ ಅಂತ? ನೀವೇನಾದ್ರೂ ಮಜಾ ಮಾಡಕ್ಕೆ ಅಂತ ಅವ್ರ ಹತ್ರ ಹೋಗಿ ಕೇಳಿದ್ರೆ, ನೀವೀಗ ಹೋಗಿ ಎಂ ಎಲ್ ಹತ್ರ ಏನಾದ್ರೂ ನಮಗೆ ಅದನ್ನ ಮಾಡಿಸ್ಕೊಡ್ರಿ ಇದು ಮಾಡಿಸ್ಕೊಡ್ರಿ ಅಂದ್ರೆ ಏನಂತ ಗೊತ್ತಾ, ಹೋಗ್ರಲ್ಲೇ ಹೋಗ್ರಿ, ನೀವೇ ನನಗೆ ಪುಕ್ಕಟ್ಟೆ ಓಟ್ ಹಾಕಿಲ್ಲ, ತಿನ್ಸಿದೀನಿ ಕುಡ್ಸಿದೀನಿ ಮಜಾ ಮಾಡ್ಸಿದೀನಿ, ಅದಕ್ಕೆ ಓಟ್ ಹಾಕಿರಂತವ ನೀವೇ ಮಂಗಳಾರತಿ ಮಾಡೋದು. ಅವ್ನ ಮಂತೆಗೆ ಹೋದ್ರೆ ಅವನೇ.
ಅಭ್ಯರ್ಥಿಗಳಿಗೆ ಮಾತ್ರ ಅಂತ ಹೇಳಿ.
ನೋಡ್ರಪ್ಪ, ಇವಾಗ ನಮ್ಗೆಲ್ರಿಗೂ ಅರಿವಾಯ್ತು. ಅವತ್ತಿನ ದಿನ ಎಂಡಕ್ಕೆ, ಕುಕ್ಕರ್ಗೆ, ಮಿಕ್ಸಿಗೆ ಅಂತ ಓಟ್ ಹಾಕಿದ್ಕೆ ನಮ್ಗೆ ಈ ಗತಿ ಬಂದಿದೆ. ನಾವು ಮುಂದಿನ ಸರಿನಾದ್ರೂ ಒಳ್ಳೆ ಪಕ್ಷನ ಆಯ್ಕೆ ಮಾಡೋಣ.
ಅಬ್ಬಾ, ಈಗ್ಲಾದ್ರೂ ಕೊನೆಗೆ ಎಲ್ಲರಿಗೂ ಅರಿವಾಯ್ತಲ್ಲ, ಈಗ ಗೊತ್ತಾಯ್ತಾ ನಮ್ಮ ಮತ ಎಷ್ಟು ಮುಖ್ಯ ಅಂತ. ದೇಶಕ್ಕೆ ಮತ ಎಷ್ಟು ಮುಖ್ಯನೋ ಹಾಗೆ ಅಭ್ಯರ್ಥಿಗಳು ಅಷ್ಟೇ ಮುಖ್ಯ. ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಬೇಕಾದ್ರೆ ಹೇಗೆ ಆಯ್ಕೆ ಮಾಡ್ಬೇಕು? ನಮ್ಮ ಸೇವಕನಂತ ಆಯ್ಕೆ ಮಾಡ್ಬೇಕು. ನಮ್ಮ ಮನೆ ಕೆಲಸ ಮಾಡ್ತಾನೆ, ನಮ್ಮ ಊರಿಗೆ ಕೆಲಸ ಮಾಡ್ತಾನೆ ಅಂತ ವ್ಯಕ್ತಿನ ಆಯ್ಕೆ ಮಾಡ್ಬೇಕು. ಓಟಿಗೋಸ್ಕರ, ನೋಟಿಗೋಸ್ಕರ, ತಿನ್ನೋಕ್ಕೋಸ್ಕರ, ಕುಡಿಯೋಕ್ಕೋಸ್ಕರ ನಿಮ್ ಮತನ ಮಾಡ್ಕೊಂಡ್ರೆ ನಾಳೆ ಕೆಟ್ಟಾಗ ನೀವು ಅವನ ಹತ್ರ ಹೋಗಿ ಏನಾದ್ರು ಕೆಲಸ ಕೇಳಕ್ ಹೋದ್ರೆ ಕೊಡು ಅಂತ ಹೇಳಕ್ ಹೋದ್ರೆ ನಿಮಗೆ ಯಾರಿಗೂ ಕಿಮ್ಮತ್ ಕೊಡಕ್ಕಿಲ್ಲ. ಗೊತ್ತಾಯ್ತಾ? ಅಭ್ಯರ್ಥಿನ ನಮ್ ದೇಶಕ್ಕೆ, ನಮ್ಮ ಮನೆಗೆ, ನಮ್ಮ ಊರಿಗೆ ಕೆಲಸ ಮಾಡೋಂತ ಅಭ್ಯರ್ಥಿನ ನೋಡಿ ಮತ ಹಾಕಿ ಗೆಲ್ಲಿಸ್ಬೇಕು. ನಮಗೆ ಸೇವಕ ಬೇಕು, ಸೇವಕ ಬೇಕೇ ಹೊರತು ನಮ್ಮನ್ನ ಸವಾರಿ ಮಾಡೋನು ಬೇಡ.
ಮಾರಾಟಕ್ಕಿಲ್ಲ. ಹೆಂಗಸರು ಕುಕ್ಕರ್ ಆಸೆಗೆ, ಗಂಡಸರು ಲಿಕ್ಕರ್ ಆಸೆಗೆ ಮತ ಹಾಕಿದರೆ ಮುಂದೆ ನಿಮ್ಮ ಮಕ್ಕಳಿಗೆ ಲಿಕ್ಕರ್ಗೂ ಗತಿ ಇರಲ್ಲ.
ನಮ್ಮ ಸೇವಕನ ಆಯ್ಕೆ ನಮ್ಮದು. ನಮಗೆ ಸೇವಕನು ಬೇಕೇ ಹೊರತು ಸೇವೆ ಹೆಸರಿನಲ್ಲಿ ಹಣ ಮಾಡುವವನಲ್ಲ. ಮತದಾನದ ಹಕ್ಕು ಸ್ವಾಭಿಮಾನದ ಹಕ್ಕು.
ಗುರುತು ಅಸ್ತಿತ್ವದ ಗುರುತು.
ಅವರೇ ಪುಕ್ಸಟ್ಟೆ ಕೊಡ್ತಾರ, ಅವ್ರೇನ್ ಓಟ್ ಐತಂತ ಕೊಡಿಸ್ತಾರ. ಇಲ್ಲ ಅಂದ್ರೆ ಮುಸಿ ಸಮೇತ ನೋಡಲ್ಲ ಮುಂಡೆ ಮಕ್ಕಳು.
ನೋಡ್ ನಗಣ, ಅಂತ ಬೆಲೆ ಇರೋ ಮಾರ್ಕೆಣದು ನಮ್ಮನೆ ಹೆಣ್ಮಕ್ಳು ಮಾರ್ಕೆಂದಂಗೆ ಅಂತ ಅಂತದ್ರಲ್ಲಿ ನೀನ್ ಏನು ನಗಣ ಹಿಂಗ್ ಆಡ್ತಿದ್ಯಾ?
ನಮ್ ಸಂವಿಧಾನ ಬರ್ದಂಗೆ ನನ್ನ ನಡೆದ್ರೆ ನಮ್ ದೇಶ ವಿದೇಶಕ್ಕಿಂತ ಶ್ರೀಮಂತ ದೇಶ ಆಗಿರೋದ್ ಕಣ.
ನಿಮಗೆ ಬುದ್ಧಿ ಹೇಳಕ್ ಬರ್ತೀವಲ್ಲ, ನಾವು ದೊಡ್ಡ ನನ್ ಮಕ್ಳು, ನೀವೇ ಬುದ್ಧಿವಂತರು ಕಣ್ರಪ್ಪ.